ನಮಸ್ಕಾರ ಎಲ್ಲರಿಗೂ. ಹಲವಾರು ದಂಪತಿಗಳಿಗೆ ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡುವಾಗ ರಿಸಲ್ಟ್ಸ್ ಸಿಗೋದಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿರುತ್ತೆ. ಲೈಕ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಇರ್ರೆಗ್ಯುಲರ್ Periods ಆಗಿರ್ಬೋದು, ಐರನ್ ಡಿಫಿಷಿಯನ್ಸಿಯಿಂದ ಹಿಡಿದ್ಬಿಟ್ಟು ಬೇರೆ ಬೇರೆ ಮೈಕ್ರೋ ಮ್ಯಾಕ್ರೋ ಡಿಫಿಷಿಯನ್ಸಿ ಆಗಿರ್ಬೋದು. ಸೊ ಇದರಿಂದ ಲೋ AMH ಆಗಿರ್ಬೋದು ಅಥವಾ ಯೂಟ್ರಸ್ಗೆ ಸಂಬಂಧಪಟ್ಟಂತಹ ಎಂಡೋಮೆಟ್ರೋಸಿಸ್, ಫೈಬ್ರಾಯ್ಡ್ಸ್ ಇಂತಹ ಸಮಸ್ಯೆಗಳಿಗೆ ಒಳಗಾಗಿರ್ತಾರೆ. ಹಾಗೆ ಮಹಿಳೆಯರಲ್ಲಿ ಟ್ಯೂಬರ್ ಬ್ಲಾಕೇಜ್ ಆಗಿರ್ಬೋದು, FHS LHS hormones disturb ಆಗಿರುವಂತಹ ಕಾರಣ ಆಗಿರ್ಬೋದು,
ಅಥವಾ ಓವುಲೇಷನ್ ಡೇಸಲ್ಲಿ ಅವರಿಗೆ ವಜೇನದಿಂದ ಬರೋಂತಹ ಒಂದು ಡಿಸ್ಚಾರ್ಜ್ ಅಂತ ಏನು ಹೇಳ್ತಾರಲ್ಲ, ಸರ್ವಿಕಲ್ ಡಿಸ್ಚಾರ್ಜ್, ಅದು ಬರದೇ ಇರೋಂತಹ ಕಾರಣದಿಂದ. ಆ್ಯಕ್ಚುಲಿ ಈ ಒಂದು ಮಹಿಳೆಯರಲ್ಲಿ ಬರುವಂತಹ ವಜೇನದಿಂದ ಬರುವಂತಹ ಸರ್ವಿಕಲ್ ಡಿಸ್ಚಾರ್ಜ್ ಏನಿದೆಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಡಿಸ್ಚಾರ್ಜ್ ಮಹಿಳೆಯರಲ್ಲಿ ಹೆಲ್ದಿ ಆಗಿದೆ ಅಂದರೆ ಮಾತ್ರ ಅವರ ಪಾರ್ಟ್ನರ್ನ ಸ್ಪರ್ಮ್ ಯೂಟ್ರಸ್ ತನ ಮತ್ತು ಫೆಲೋಪಿಯನ್ ಟ್ಯೂಬ್ ತನ ತಲುಪಿಸಲಿಕ್ಕೆ ಒಳ್ಳೆ ರೀತಿಯಾಗಿ ಸಹಾಯ ಮಾಡ್ತಾ ಇರುತ್ತೆ. ಆದರೆ ಹಲವಾರು ಜನ ಮಹಿಳೆಯರಲ್ಲಿ ಈ ಒಂದು ವಜಿನಲ್ ಡಿಸ್ಚಾರ್ಜ್ ಆಗಿರ್ಬೋದು, ಸರ್ವಿಕಲ್ ಡಿಸ್ಚಾರ್ಜ್ ತುಂಬ ಓವುಲೇಷನ್ ಟೈಮಲ್ಲಿ ತುಂಬ ಕಡಿಮೆ ಆಗಿರುತ್ತೆ. ಸೊ ಈ ಎಲ್ಲ ಕಾರಣದಿಂದ ಮಹಿಳೆಯರು ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡುವಾಗ ರಿಸಲ್ಟ್ಸ್ ತಗೊಳ್ಳೋದಕ್ಕೆ ಕಡಿಮೆ ಆಗ್ತಾ ಇರುತ್ತೆ, ಅಂದರೆ ಕಷ್ಟ ಆಗ್ತಾ ಇರುತ್ತೆ. ಮತ್ತು ಮೇಯ್ನಾಗಿ ನೋಡೋದಾದರೆ ಪುರುಷರಲ್ಲಿ ನೋಡೋದಾದರೆ ಸ್ಪರ್ಮ್ ಕ್ವಾಲಿಟಿ ಆಗಿರ್ಬೋದು, ಸ್ಪರ್ಮ್ ಕೌಂಟ್, ಮೊಟಿಲಿಟಿ, ಇಜಾಕ್ಯುಲೇಷನ್ ಟೈಮಲ್ಲಿ ವೀರ್ಯ ಏನು ಹೊರಗಡೆ ಬರ್ತಾ ಇರುತ್ತಲ್ಲ ಆ ಒಂದು ವೀರ್ಯದ ವಾಲ್ಯೂಮ್, ಅದರ ಪ್ರಮಾಣ ಕೂಡ ಕಡಿಮೆ ಆಗಿರುತ್ತೆ. ಸೊ ಈ ಎಲ್ಲ ಸಮಸ್ಯೆಯಿಂದ ಇವತ್ತು ನಾನು ಹೇಳೋಂತಹ ಒಂದು ಟಿಪ್ ನಿಮಗೆ ತುಂಬಾ ಒಳ್ಳೆ ರೀತಿ ರಿಸಲ್ಟ್ಸ್ ಕೊಡುತ್ತೆ ಅಂತ ಹೇಳ್ಬೋದು. ಇದು ಎಲ್ಲರ ಮನೆಯಲ್ಲೂ ಕೂಡ ಅವೈಲಬಲ್ ಇರುತ್ತೆ. ಇದೊಂದು ಡ್ರೈ ಫ್ರೂಟ್ ಇರುತ್ತೆ, ಬೇರೆ ಯಾವುದು ಅಲ್ಲ. ಇದು ಅಂಜೀರ ಅಂದರೆ ಫಿಗ್. ತುಂಬ ಜಾಸ್ತಿ ಹೇರಳವಾಗಿ ಫೈಬರ್, ಕ್ಯಾಲ್ಶಿಯಂ, ಮಿನರಲ್ ಇರುತ್ತೆ ಇದರಲ್ಲಿ. ನಮಗೆಲ್ಲರಿಗೂ ಗೊತ್ತೇ ಇದೆ, ಮಹಿಳೆಯರು ಏನಾದರೂ ಪ್ರೆಗ್ನೆನ್ಸಿ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಏನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆ, ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಯಾವ್ಯಾವ ಟೈಮಲ್ಲಿ ಜಾಸ್ತಿ ಉತ್ಪತ್ತಿ ಆಗಬೇಕು ಮಹಿಳೆಯ ದೇಹದಲ್ಲಿ, ಆ ಪ್ರಮಾಣದಲ್ಲಿ ಉತ್ಪತ್ತಿ ಆಗಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಮಹಿಳೆ ಪ್ರೆಗ್ನೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಜಿಂಕ್ ರಿಚ್ ಆಗಿರುವಂತಹ ಫಿಗ್ಸ್ನ ತಗೊಳ್ಳೋದ್ರಿಂದ ಮಹಿಳೆಯರಲ್ಲಿ ಅವರ ಗರ್ಭಕೋಶದ ಪರದೆ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಪ್ರೊಜೆಸ್ಟ್ರಾನ್ ಹಾರ್ಮೋನ್ಸ್ ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಈ ಒಂದು ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಜಾಸ್ತಿ ಉತ್ಪತ್ತಿ ಆದರೆ ಕರೆಕ್ಟಾಗಿ ಓವುಲೇಷನ್ ಆಗುತ್ತೆ, ಇಂಪ್ಲಾಂಟೇಷನ್ ಆಗುತ್ತೆ. ಥ್ರೂ ಔಟ್ 9 ಮಂತ್ಸ್ ಮಹಿಳೆ ತುಂಬ ಚೆನ್ನಾಗಿ ಮಹಿಳೆ ಪ್ರೆಗ್ನೆನ್ಸಿನ ಕ್ಯಾರಿ ಮಾಡ್ಬೋದು. ಇದರಲ್ಲಿ ವಿಟಮಿನ್ B6, potassium ಎಲ್ಲ ಇರುತ್ತೆ. ಸೊ ಇದರಿಂದ ಈಗೆಲ್ಲ ನಾನು ಏನು ಹೇಳಿದ್ದೀನಲ್ಲ, ಮೈಕ್ರೋ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇಂದ ಇನ್ ಕೇಸ್ ಪುರುಷರಿಂದ ಸ್ಪರ್ಮ್ ಕೌಂಟ್, ಮೊಟಿಲಿಟಿ ಏನಾದರೂ ಕಡಿಮೆ ಇದ್ದರೂ ಕೂಡ, ಏನಾದರೂ ಇವ್ಯಾಕ್ಯುಲೇಷನ್ ನಂತರ ವೀರ್ಯ ಏನಾದರೂ ಕಡಿಮೆ ರಿಲೀಸ್ ಆಗ್ತಿದೆ ಅಂದ್ರೂ ಎಲ್ಲದಕ್ಕೂ ಈ ಒಂದು ಅಂಜೀರ ತುಂಬಾ ಒಳ್ಳೆ ರೀತಿ ಬೆನಿಫಿಟ್ಸ್ ಕೊಡುತ್ತೆ. ಸೊ ಇದನ್ನ ಹೇಗೆ ನೀವು ತಗೋಬೇಕು ಅಂತ ನೋಡೋದಾದರೆ, ಈ ಒಂದು ಫಿಗ್ನ ಹಾಗೆ ಡೈರೆಕ್ಟಾಗಿ ತಿಂದರೆ ಎಷ್ಟು ಬೆನಿಫಿಟ್ಸ್ ಇರುತ್ತಲ್ಲ, ಅದಕ್ಕಿಂತ ಜಾಸ್ತಿ ಇದನ್ನು ನೆನೆ ಹಾಕಿ ತಿನ್ನೋದ್ರಿಂದ ಇದರ ಬೆನಿಫಿಟ್ಸ್ ಸಿಗುತ್ತೆ. ಸೊ ಮಹಿಳೆಯರು ಇದನ್ನು ನೋಟಿಸ್ ಮಾಡಿರ್ಬೋದು, ಈ ಫಿಗ್ನ ನೀವು ನೆನೆಸಿದ್ರೆ ಜಾಸ್ತಿ ಸೀಡ್ಸ್ ಕಾಣುತ್ತೆ ನಮಗೆ. ಸೊ ಬೀಜ ಜಾಸ್ತಿ ಇರುತ್ತೆ. ಸೊ ಈ ಒಂದು ಸೀಡ್ಸ್ನ ನೀವು ನಿಮ್ಮ ಡಯಟಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇನ್ಕ್ಲೂಡ್ ಮಾಡಿಕೊಂಡ್ರೆ, throughout the whole month ನೀವು ತೊಗೊತಾ ಇದ್ದೀರಾ ಅಂದರೆ, ಗಂಡ ಹೆಂಡತಿ ಇಬ್ಬರು ತೊಗೊತಿದ್ದೀರಾ ಅಂದರೆ, ನಿಮ್ಮಲ್ಲೂ ಕೂಡ ಈ ಥರ ಎಗ್ ಕ್ವಾಲಿಟಿ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ ಎಗ್ ಜಾಸ್ತಿ ಬಿಡುಗಡೆ ಆಗ್ತಿದೆ ಅಂದರೆ, ಜಾಸ್ತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದರೆ, ಸೊ ನಿಮಗೆ ಜಾಸ್ತಿ ಪ್ರೆಗ್ನೆನ್ಸಿಗೆ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಸ್ಪರ್ಮ್ಸಲ್ಲಿ ಕೂಡ ಇದು ಸ್ಪರ್ಮ್ ಕೌಂಟ್ನ ಜಾಸ್ತಿ ಮಾಡುತ್ತೆ. ಮತ್ತು ಹಾಗೆ ನೀವು ಯಾರ್ಯಾರೆಲ್ಲ ವೆಯ್ಟ್ ಜಾಸ್ತಿ ಇದ್ದೀರಾ, ಸೊ ಪ್ರೆಗ್ನೆನ್ಸಿ ಆಗ್ತಿಲ್ಲ ಅಂತಂದು ಸಫರ್ ಮಾಡ್ತಾ ಇದ್ದೀರಾ ಅಂದರೆ, ಸೊ ಇದನ್ನು ನೆನೆ ಹಾಕಿ ಮಾರ್ನಿಂಗ್ ನೀವು ತಗೊಳ್ಳೋದ್ರಿಂದ ನಿಮ್ಮ ಒಂದು ವೆಯ್ಟ್ ಲಾಸಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಇದು ಜಾಸ್ತಿ ಫೈಬರ್ ರಿಚ್ ಆಗಿರೋದ್ರಿಂದ ನಿಮ್ಮ ಒಂದು ಹೊಟ್ಟೆನ ಜಾಸ್ತಿ ಟೈಮ್ ತುಂಬಿಸಿರೋದಕ್ಕೆ ಮತ್ತು ಅನ್ನೆಸೆಸರಿಯಾಗಿ ನೀವು ತಿಂದೇ ಇರೋದಕ್ಕೆ ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಹಾಗೆ ಫೈಬರ್ ರಿಚ್ ಇರೋದ್ರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ದೂರ ಆಗುತ್ತೆ. ಯಾರಿಗೆಲ್ಲ ಮಲಬದ್ಧತೆ ಪ್ರಾಬ್ಲಮ್ ಇದೆ, ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ ಕರೆಕ್ಟಾಗಿ ಅಂದರೆ ಅವರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಯಾವಾಗ ನಾವು ತಿನ್ನೋಂತಹ ಆಹಾರ ತುಂಬ ನ್ಯೂಟ್ರಿಷನಲ್ ರಿಚ್ ಇರೋಂತಹ ಆಹಾರ ತಿಂತಾ ಇರ್ತೀವಿ, ಆದ್ರೂ ಮಹಿಳೆ ಮತ್ತು ಪುರುಷರಲ್ಲಿ ಇನ್ಫರ್ಟಿಲಿಟಿ ಕಾಡ್ತಾ ಇದೆ ಅಂದರೆ ನಿಮ್ಮಲ್ಲಿ ನೀವು ತಿಂದಿರೋ ಅಂಥ ಆಹಾರ ಚೆನ್ನಾಗಿ ಜೀರ್ಣ ಆಗ್ತಿಲ್ಲ, ಒಳ್ಳೆ ರೀತಿಯ ಪೌಷ್ಟಿಕಾಂಶ ನಿಮ್ಮ ದೇಹಕ್ಕೆ ಸಿಗ್ತಾ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ ನಿಮಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಬಂದಿರುತ್ತೆ. ಈ ಒಂದು ಫೈಬರ್ ರಿಚ್ ಇರೋಂತಹ calcium, minerals, vitamin B6, potassium ಈ ಎಲ್ಲ ಅಂಶಗಳು ರಿಚ್ ಇರೋ ಇಂತಹ ಫಿಗ್ನ ನಾಳೆಯಿಂದನೇ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ನಾನು ಹೇಳಿರೋ ರೀತಿ ರಾತ್ರಿನೇ ಸೋಕ್ ಮಾಡಿ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಗಂಡ ಹೆಂಡತಿ ಇಬ್ಬರು ಕೂಡ ತಗೊಳ್ಳಿ. ಇದರ ಪ್ರಮಾಣ ಬಂದು 2ರಿಂದ 3 ತಗೊಂಡ್ರೆ ಸಾಕು. ಅಂಜೀರದಿಂದ, ಅದೇ ಫಿಗ್ಗಿಂದ ನೀವು ನಿಮ್ಮ ಫರ್ಟಿಲಿಟಿನ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅನ್ನೋ ವಿಚಾರನ ನಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಇದು ಉಪಯುಕ್ತವಾದ ಮಾಹಿತಿ ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.